प्रजा राज्य कर्ण न्यूज के स्वागत ನಾವು ಜಿಲ್ಲಾ ವಿಭಜನೆ ಪರವಾಗಿದ್ದೇವೆ ಸಚಿವ ಸತೀಶ್ ಜಾರಕಿಹೊಳಿ ರಾಜ್ಯೋತ್ಸವದ ಬಳಿಕ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಸೋಲಾರ್ ಪವರ್ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಜಿಲ್ಲಾ ವಿಭಜನೆಗೆ ನಾನು ಒತ್ತಡ ಹಾಕಿದ್ದೇನೆ ಶೀಘ್ರದಲ್ಲಿ ಸರ್ಕಾರ ಈ ಕುರಿತು ನಿರ್ಧಾರ ತೆಗೆದುಕೊಳ್ಳಲಿದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ರಾಮಗೌಡ ಪಾಟೀಲ್ ನ್ಯೂಸ್ ಬೆಳಗಾವಿ ಬೆಳೆಸಲಿಕ್ಕೆ ಕಟ್ಟಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಂತೆ ರಾಜ್ಯೋತ್ಸವದ ಉದ್ದೇಶ ಕರ್ನಾಟಕ ಎಲ್ಲ ವಲಯಗಳಲ್ಲಿ ರಂಗಗಳಲ್ಲಿ ನಂಬರ್ ಒನ್ ಆಗುತ್ತೆ ಈಗ ಎರಡು ಮೂರು ನಂಬರ್ದಲ್ಲಿ ಇದ್ದೀವಿ ನಾವು ಎಂಟೈರ್ ಕಂಟ್ರಿಯಲ್ಲಿ ಎಜುಕೇಶನ್ ಐ ಟಿ ಆಫ್ದಲ್ಲಿ ಇಂಡಸ್ಟ್ರಿಯಲ್ಲಿ ಎರಡು ನಂಬರ್ದಲ್ಲಿ ಇದ್ದೀವಿ ಕೃಷಿಯಲ್ಲಿ ಕೂಡ ಇದ್ದೀವಿ ಅದನ್ನು ಹೆಚ್ಚಾದರೆ ಒಂದು ಹೆಸರು ಬರ್ತೈತಿಲ್ಲ ಕೆಲಸ ಮಾಡೋಕಾರಿ ಮಾಡೋಣ ಎಲ್ಲ ಕೂಡಿ ಎಲ್ಲ ಕಡೆ ಪಂಚವಾರ್ಷಿಕ ಯೋಜನೆ ಅಂತ ಮಾಡಿರ್ತಾರೆ ಆಯಾ ಸರ್ಕಾರ ಬಂದಾಗ ಅದಕ್ಕೆ ತಕ್ಕ ಅನುಗುಣವಾಗಿ ಬಜೆಟ್ ಗಳನ್ನ ಪ್ರೊವೈಡ್ ಮಾಡ್ತಾರೆ ಇನ್ನ ಹೇಳಲ್ಲ ಅಗ್ರಿಕಲ್ಚರ್ ಸೆಕ್ಟರ್ ಇರಿಗೇಷನ್ ಕುಮೂ ಈ ಪವರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರ ಸೋಲಾರ್ಗೆ ಜಾಸ್ತಿ ಉತ್ಪನ್ನ ಆಗ್ತದೆ ನಮ್ ಕಡೆ ಸೊ ಒಂದೊಂದು ಟೈಮ್ ಬಂದಾಗ ಒಂದೊಂದು ಸೆಕ್ಟ್ರಿಗೆ ನಾವು ಪ್ರಿಯಾರಿಟಿ ಕೊಡ್ತೀವಿ ಈ ಸಾರಿ ನಾನು ಲೆಕ್ಕಲೆ ಮೂವತ್ತು ತಿಂಗಳಲ್ಲಿ ಸೋಲಾರ್ಗೆ ಹಿಂದಿನ ಸರ್ಕಾರದಾಗ ನಾವು ಸೋಲಾರ್ಗೆ ಜಾಸ್ತಿ ಕೊಟ್ಟಿದ್ದೀವಿ ಈ ವರ್ಷಕ್ಕೂ ಈಗೂ ಕೂಡ ಈ ಅವಧಿಯಲ್ಲಿ ಸೋಲಾರ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ ಆಮೇಲೆ ಕೆರೆ ತುಂಬೋದು ಈಗ ಮೋಸ್ಟ್ ಪ್ರೋಗ್ರೆಸಿವ್ ಪ್ರೋಗ್ರಾಮ್ ಇದೆ ಕೆರೆ ಮೇಜರ್ ಇರಿಗೇಷನಿಂದ ಮೈನರ್ ಇರಿಗೇಷನಿಂದ ಸೊ ಒಂದೊಂದು ಬಂದಾಗ ಒಂದೊಂದು ಸೆಕ್ಟರ್ಗೆ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸೊ ಆ ರೀತಿ ಇಂಡಸ್ಟ್ರಿ ಅಂತ ಅದೇ ಯಾವುದೇ ಸರ್ಕಾರ ಬಂದ್ರು ಪ್ರಮೋಟ್ ಮಾಡ್ತಾನೆ ಇರ್ತಾರೆ ವರ್ಷ ಸ್ಕೀಮ್ ಕೊಡ್ತಾರೆ ಸೊ ರಂಗದಲ್ಲಿ ಒಂದ್ಸರಿ ಟೂ ಆಗ್ತಿವಿ ತ್ರೀ ಮೇಲೆ ಕೆಳಗೆ ಬರ್ತಾ ಇರ್ತದೆ ಶಾಶ್ವತವಾಗಿ ನಂಬರ್ ಒನ್ ಮಾಡ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸೋ ನಮ್ಮ ಸರ್ಕಾರದ ಗುರಿ ಆಗಿದೆ ಸರ್ ಪ್ರಶ್ನೆ ಈ ನಮ್ಮ ಕೊಲ್ಲಾಪುರ ಸರ್ಕಲ್ ಅಂತ ಬಹಳಷ್ಟು ವರ್ಷಗಳಿಂದ ಸರ್ಕೊಂಡ್ ಬರ್ತಾ ಇತ್ತು ಅದನ್ನ ಕೃಷ್ಣದೇವರ ಸರ್ಕಲ್ ಸರ್ಕಲ್ ಅಂತೇಳಿ ಮಾಡಿ ಸುಮಾರು ದಶಕ ಕಳೆದಿತ್ತು ಆದ್ರೆ ಸರ್ಕಲ್ ಅಲ್ಲಿ ಇದುವರೆಗೂ ಕೃಷ್ಣ ದೇವರಾಯ ದೇವರಾಯ್ ಸ್ಟ್ಯಾಚ್ಯೂ ಇಲ್ಲ ಶ್ರೀಕೃಷ್ಣ ದೇವರಾಯ ಕರ್ನಾಟಕ ರಮಾರಮಣ ಅಂತ ಹೇಳಿ ಬಿರುದು ತಗೊಂಡಿರ್ತಕ್ಕೂ ಅಲ್ಲಿ ಏನಾರ ಪಾಲಿಕೆಯಲ್ಲಿ ಪಾಸ್ ಆಗಿ ಸರ್ಕಾರ ಅನುಮೋದನೆ ಕೊಟ್ಟರೆ ಹೆಸರು ಹಾಚಬಹುದು ಹೆಸರು ಮಾತ್ರ ಇಮಿಡಿಯೇಟ್ ಬೋರ್ಡ್ ಕೂಡ ಕೊಲ್ಲಾಪುರ ಸರ್ಕಲ್ ಕೊಲ್ಲಾಪುರ ಸರ್ಕಲ್ ಅಂತಾನೆ ಕರೀತಾರೆ ಅಲ್ಲ ನಾವು ಬೋರ್ಡ್ ಚಿಕ್ಕಲ್ಸ ಅಷ್ಟೇ ಕರಿದೀವಿ ಬಿಡ್ತೀವಿ ನಮ್ ಡ್ಯೂಟಿ ಅಲ್ಲ ಅವ್ರು ಹೆಂಗ ಕರ್ತಾರ ಇನ್ನು ಅವ್ರು ಬಿಟ್ಟದ ಅದು ನಾವ್ ಅತ್ತಿ ನೀವು ಹೇಳಿದಂಗೆ ಯಾವ ಕೇಳ್ತಾ ಚೆಕ್ ಮಾಡ್ತೀವಿ ಯಾವ್ದು ಯಾವ್ದು ಶಾಂಕ್ಷನ್ ಆಗಿದೆ ಅಧಿಕೃತ ಸರ್ಕಾರ ಅನುಮೋದನೆ ಕೊಟ್ಟಿದೆ ಅವ್ನು ಬೇಕಾರೆ ಅಲ್ಲಿ ಈಗ ಮನ್ಯಾ ಶಂಕರಾನಂದ ಬೋರ್ಡ್ ಅಂತ ಹಾಕ್ಯಾರ ಈ ನಮ್ಮ ಕ್ಲಬ್ ರೋಡಿಗೆ ಅದು ಒಂದ್ ರೋಡ್ ಮಾಡಿದ್ವಿ ಇತ್ತಿತ್ಲಾಗೆ ನೀವ್ ಹೇಳಂಗೆ ಸುಮಾರದೇ ಇನ್ನೂ ಅದು ಜಾರಿ ಬಂದಿಲ್ಲ ಜಾರಿಗೊಳಿಸ ಈಗ ಅದನ್ನ ಯಾವ ರೀತಿಯಾಗಿ ನಿನ್ನೆ ಡಿ ಸಿ ಮೀಟಿಂಗ್ ಮಾಡ್ಯಾರ ಕನ್ನಡ ಸಂಘಟನೆ ಚ ಸಂಘಟನೆಗಳ ಜೊತೆಗೆ ಅದ್ ಯಾವ ರೀತಿ ಉಪಯೋಗ ಮಾಡ್ಬೇಕು ಅವ್ರ ಸಜೆಷನ್ ತಗೋದು ಡಿ ಸಿ ಅವರು ಅದಕ್ಕೆ ರೂಪಕ್ಕೆ ತರ್ತಾರೆ ಮಳೆನ ನಿಲ್ತಾ ನಾವು ನಿರೀಕ್ಷೆ ಮಾಡಿದೀವಿ ನವೆಂಬರ್ ಅಕ್ಟೋಬರ್ ಒಂದರಿಂದ ನಾವು ಗುಂಡಿ ತುಂಬ ಕೆಲಸ ಎಕ್ಸಾಕ್ಟ್ಲಿ ಒನ್ ಮಂತ್ ಆಯ್ತು ಇವತ್ತಿನವರೆಗೂ ನಿನ್ನೆ ರಾತ್ರಿ ಇವತ್ತು ಕೂಡ ಮಳೆ ಆಗಿದೆ ಹೀಗಾಗಿ ಮಳೆ ನಿಲ್ಲುವರೆಗೆ ಗುಂಡಿ ತುಂಬೋದು ಕಷ್ಟ ಬೇರೆ ಕಡೆ ಅಲ್ಲಿ ಮಳೆ ಆಗಿಲ್ಲ ಅಲ್ಲಿ ಪ್ರಾರಂಭ ಆಗಿದ್ದಾರೆ

ಅವರು ನಾವು ಸಮ್ಮೇಳನ ಮಾಡ್ತಿರ್ತಾ ಪರ್ಮಿಷನ್ ತಗೋತಾರ ಅರ್ಜಿ ಕೊಡ್ತಾರ ಅದ್ರಲ್ಲಿ ಏನು ಇದನ್ನ ಮೆನ್ಷನ್ ಮಾಡೋಲ್ಲ ಇನ್ನ ಭಾಷಣ ಮಾಡಿದ್ಮಾಗ ಪ್ರತಿ ಸಾರಿ ನಾವು ಕೇಸ್ ಹಾಕಿದೀವಿ ಹಾಕಿಲ್ಲ ಅಂತ ಏನಿಲ್ಲ ಪ್ರತಿ ಸಾರಿ ಅವರು ವೈಲೆಟ್ ಮಾಡಿದಾಗ ಪೊಲೀಸರು ಯಾವಾಗ ಕೂಡ ಕೇಸ್ ಹಾಕಿದಾರ ನೀ ಹೇಳಿದಾಗ ಅದು ಸ್ಟ್ಯಾಂಡ್ ಆಗ್ಬೇಕು ಸ್ವಲ್ಪ ನೋಡೋಣ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಯಾವ ರೀತಿಯಂಟ್ ಮಾಡ್ಬೇಕಂತ ನೋಡ್ತಾರೆ ಅದ್ರ ಬಗ್ಗೆ ಚೆಕ್ ಮಾಡ್ಸೋಣ ಏನಾಗಿದೆ ಅಂತ ಅವರು ಕಮಿಷನರ್ ಅವ್ರು ರಾಜ್ಯೋತ್ಸವ ವಿವಾದಕ್ಕೆ ಕಾರಣ ಆಗಿದೆ ಸಾಕಷ್ಟು ಅರ್ಧ ಇರುವಾಗ ಮರಾಠಿ ಕನ್ನಡನೇ ಬಳಸ್ತೇ ಇರುವಂಥ ಕನ್ನಡ ರಾಜ್ಯ ಆಗಿ ಇದು ಸರ್ಕಾರಕ್ಕೆ ಕಳ್ಸ ತಗೊಂಡಿದೆ ಅಂತ ಕನ್ನಡ ಸಂಘಟನೆಗಳು ಹೇಳಿರ್ಬೋದು ಅದೇನು ಮರಾಠಿ ಉರ್ದು ಇಂಗ್ಲಿಷ್ ವೈದ್ಯರಿಗೆ ಪ್ರಶಸ್ತಿ ಕೊಡಬಾರ್ದಂತ ಏನ ಹಂಗೇನ ಹಿಂದೂ ಕೊಟ್ಟಿದ್ವಿ ನಾವು ಬೇರೆ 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 ಭಾಷೆಗಳನ್ನ ಕೊಟ್ಟಿದ್ವಿ ನಾವು ಅದೇ ಅದೇ

ಅಲ್ಲ ಸರ್ಭಾಗ ಆಚರಣೆನೇ ಆಗೋದಿಲ್ಲ ಸಂಸ್ಥೆಯಲ್ಲಿ ಇವತ್ ನಾಲ್ಕು ಶಿಕ್ಷಣ ಸಂಸ್ಥೆ ಇದಾವ್ರು ಒಂದ್ ಕಡೆನು ರಾಜ್ಯೋತ್ಸವ ಆಚರಣೆ ಮಾಡೋದೇ ಇಲ್ಲ ಅವರು ರಾಜ್ಯ ವರ್ಷದ ಮೇಲೆ ರಾಜ್ಯೋತ್ಸವ ಅವಾರ್ಡ್ ಕೊಡ್ಕೋಬರ್ತೀನಿ ಆದ್ರೆ ಅವರು ಅಲ್ಲಿ ಕೂಡ ನಿಯಮ ಬೇರೆ ಸರ್ಕಾರ ಯಾವ ಲಾಭಿಯಿಂದ ಅವ್ರಿಗೆ ಇದು ಅವಾರ್ಡ್ ಸಿಕ್ತು ಅಂತ ಇಲ್ಲ ಶೈಕ್ಷಣಿಕವಾಗಿ ದುಡಿದಾರಂತ ಕೊಟ್ಟಿರ್ಬೋದು ಕನ್ನಡ ಸಂಘಟನೆಗಳ ಆಕ್ರೋಶ ಏನಂದ್ರೆ ನಾಗರಾಜ್ ಅವರು ತಮ್ಮ ಶ್ರೀಮತಿ ಅವ್ರಿಗೆ ಕೊಡ್ಸೋಕ್ಕಿಂತ ಬೇರೆ ಯಾರಾದ್ರೂ ಹೋರಾಟಗಾರರ ಸಾಹಿತ್ಯ ಕಲೆ ಬಹಳಷ್ಟು ಎಂಬತ್ ವರ್ಷ ಒಂಬತ್ತು ವರ್ಷ ಆದವ್ರು ಇದ್ದಾರೆ ಅವ್ರು ಕೊಡ್ಬೇಕಾಗಿತ್ತು ಅನ್ನೋದ್ ಒಂದು ವಾದ ಲಾಭಿ ಮಾಡಿ ಕೊಡ್ತಿದ್ದಾರೆ ಸರ್ಕಾರ ಮೇಲೆ ಒತ್ತಡ ಕೊಡ್ತಿದ್ದಾರೆ ಆರೋಪಿ ಅವರು ಗೊತ್ತೇ ಇಲ್ಲ ಲಾಸ್ಟ್ ಕಮಿಟಿಂಗ್ ಯಾರು ಗೊತ್ತಿಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ ನೋಡಿ ನನಗೆ ಗೊತ್ತಿದಂಗೆ ನಾಗರಾಜ್ ಯಾದವ್ ಬಂದ ಮೇಲೆ ಅಲ್ಲಿ ಕನ್ನಡವನ್ನು ಹೇರುವಂತ ಪ್ರಯತ್ನ ಮಾಡಿದ್ದಾರೆ ಅಷ್ಟು ಮಾತ್ರ ನನಗೆ ಗೊತ್ತಿದೆ ಯಾಕೆ ನಾನು ಒಂದ್ ಐದಾರು ವರ್ಷದಿಂದ ಅಲ್ಲಿ ಅವ್ರ ಕಾರ್ಯಕ್ರಮ ಬಹಳಷ್ಟು ಇನ್ವಾಲ್ವ್ ಆಗಿದೀವಿ ಹೋಗಿದೀವಿ ಇಲ್ಲ ಅದೇನ್ ಮಾಡ್ಯಾರ ಗೊತ್ತಿಲ್ಲ ಆದ್ರೆ ಅಲ್ಲಿ ಅವ್ರ ಸಂಸ್ಥೆಯಲ್ಲಿ ಮುಂಚೆ ಇದ್ದಂಗ ಕನ್ನಡವನ್ನ ತರುವಂತ ನನಗೆ ಇಂಡಿವಿಜುವಲ್ ನೋಡಿದಾಗ ಅನ್ಸತಿ ನೀವು ಮಾಡೋದಿಲ್ಲ கடலாட்ட <laughs> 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 ಆದ್ರೆ ದುಡ್ಡು ಕೊಡ್ತೀವಿ ಹೊರಸ ನಮ್ ಏನ್ ಸಮಸ್ಯೆ ಇಲ್ಲ ದುಡ್ಡು ಕೊಡ್ತೀವಿ

ಅಧಿವೇಶನ ಇಲ್ಲ ಇದನ್ನ ಮಾಡ್ತಾರೆ ಇವ್ರು ಬಂದಾಗ ಅವರು ಸಂಬಂಧಪಟ್ಟ ವಾರ್ತಾ ಇಲಾಖೆ ಮಂತ್ರಿಗಳಿಂದ ಉದ್ಘಾಟನೆ ಮಾಡ್ಸೋಣ ಸರ್ಕಾರ ಸರ್ಕಾರ ನಾವೆಲ್ಲ ಚಿಕ್ಕೋಡಿಯಲ್ಲಿ ಎಸ್ ಎಸ್ಬಿ ಆಫೀಸ್ ಎಲ್ಲ ಜಾಗ ಎಲ್ಲ ಖರೀದಿ ಮಾಡತಾರಿಗೆ ವರ್ಗ ಏನು ಸಿಬ್ಬಂದಿಗಳ ಸಲುವಾಗಿ ತಪ್ಪು ಮಾಹಿತಿ

ಒತ್ತಡ ಮಾಡ್ತಿ ಎಲ್ಲ ಶಾಸಕರೊಂದು ಪತ್ರ ಬಂದಿದೆ ಮಾಡುವಂಗಿದ್ರೆ ಮುಂಚಿನ ಮಾಡುತ್ತೋ ಅಥವಾ ಮುಗಿದು ಗೊತ್ತಿಲ್ಲ ಏನೋ ಒಂದು ಉತ್ತರ ಕನ್ನಡ ದೊಡ್ಡ ಕನಸಿತ್ತು ಸಚಿವಾಲಯಗಳು ಬರ್ತಾವೆ ಬೆಂಗಳೂರು ಹೋಗಿದ್ರೆ ತಪ್ಪತ್ತ ಇಲ್ಲ ಇಲ್ಲ ನಾವು ಈಗ ಈಗ ಇದ್ರೆ ಕೇಳಿದ್ರೆ ಇಲ್ಲಿ ಆಗ ಮಾಡ್ಲಿಕ್ಕೆ ಪ್ರಾಕ್ಟಿಕಲ್ ಇಲ್ಲ ಅಂತ ಹೇಳಿದೀವಿ ಈಗೂ ಅದನ್ನ ಹೇಳ್ತೀವಿ ಯಾಕಂದ್ರೆ ಕಮಿಷನರ್ ಇಲ್ಲಿ ಬಂದ್ರೆ ಸೆಕ್ರೆಟರಿ ಅಲ್ಲಿ ಕೊಡ್ತಾನೆ ಸೆಕ್ರೆಟರಿ ಇಲ್ಲಿ ಕಮಿಷನರ್ ಬಂದ್ರೆ ಸೆಕ್ರೆಟರಿ ಡೈರೆಕ್ಟರ್ ಬಂದ್ರೆ ಅಂತ ಸೆಕ್ರೆಟರಿ ಅಲ್ಲಿ ಬರ್ತಾರೆ ಹೀಗಾಗಿ ಅದು ನಾವು ಒಂದ್ಸಲ ಶುಗರ್ ಕಮಿಷನರ್ ಬಂದಿದ್ರು ಅದು ಕೂಡ ಪ್ರಯೋಜನ ಆಗಲಿಲ್ಲ ಸೊ ಅದು ಒಂದು ಆಫೀಸ್ ಇಲ್ಲಿ ಒಂದ್ ಆಫ್ ಮಾಡಿದ್ರು ಇನ್ನು ಅದಕ್ಕೆ ಫುಲ್ ಪ್ಲೇಸ್ ಯಾವ್ದಾರ ಆಫೀಸ್ ಬರುವಂಗಿದ್ರೆ ಅದನ್ನ ಮಾಡಬಹುದು ಮೀಟಿಂಗ್ ಸರ್ ಮಾಡಿದ್ರೆ ಜನ ಯಾವ ಸಚಿವಾಲಯದಲ್ಲಿ ಏನೇನ್ ಮಾಡಬಹುದಲ್ಲ ಸರ್ ಮೂರ್ ತಿಂಗಳಿಗೊಮ್ಮೆ ಆದ್ರೆ ಈ ಭಾಗದ ಜನ ಸರ್ಕಾರ ಹಾಕ್ತಾರೆ ಸರ್ಕಾರ ಏನೇನ್ ಬೇಡಿಕೆಗಳು ಅದ್ ಸಜೆಶನ್ ಮಾಡ್ಬೋದು ಯಾಕಂದ್ರೆ ಮೂರ್ ತಿಂಗಳಿಗೆ ನಾಲ್ಕು ತಿಂಗಳ ಮಂತ್ರಿಗಳು ಸಿಗ್ತಾರ ಒಂದೇ ಕಡೆ ಅವ್ರ ಸಮಸ್ಯೆಗಳನ್ನ

ಈಗ ಲ್ಯಾಂಡ್ ಇಶ್ಯೂ ಇತ್ತು ಲ್ಯಾಂಡ್ ಅಂತ ಸರ್ಕಾರ ಸಾಲ್ವ್ ಆಗಿದ್ದಾರೆ ಎರಡು ಮೂರು ತಿಂಗಳ ಕೆಲಸ ಇದೆ ಅಷ್ಟು ಸಿರೂರು ನೋಡ್ರಿ ಜಾಸ್ತಿ ಕೊಟ್ಟಿದೆ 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 ಏನ್ ತನಿಖೆ ಮಾಡೋರು ಏನಾದ್ರೂ ಟೆಕ್ನಿಕಲ್ ಎಲ್ಲ ಇದ್ರು ಅದೇನಲ್ಲ

அதுக்கு அனுகூல இலாக்க நம்ம

ನೈಂಟಿ ಔಟರ್ ರಿಂಗ್ ರೋಡ್ ಫೇಸ್ ಒನ್ ಅಲ್ಗಾಮ್ ಮಚ್ಚೆ ಬೈಪಾಸ್ ರೋಡ್ ನೆಕ್ಸ್ಟ್ ಇಯರ್ ಜುಲೈ ಆಗಸ್ಟ್ ಎಂಡ್ ಒಳಗಡೆ ಮುಕ್ತಾಯ ಮಾಡ್ತಾರೆ ಸರ್ ನೋಡ್ದು ಅದೇನು ಈ ಮರಗ ಹುಟ್ಟಿ ಕಡೆ ಕಾಟಿ ಮರಗ ಕಡೆ ಲ್ಯಾಂಡ್ ಅಕ್ವಿಜಿ ಅಂದ್ರೆ ಜನ ಪ್ರೈವೇಟ್ ಜನ ಅದನ್ನು ಅಕ್ವೈರ್ ಆರ್ ಮಾಡ್ಕೊಂಡಿದ್ದಾರೆ ಇಲ್ಲಿಗಲ್ ಆಗಿ ಅದು ಸೆಂಟ್ರಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಸ್ಟೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿದಾರ ಈ ಸ್ಟೇಟ್ ನಮ್ಮ ಲೋಕಲ್ ಡಿ ಸಿ ಆಗು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಹನ್ನೆರಡು ಗೊರಿ ಹಾಕಿ ಮೊದ್ಲೇ ಕೇಳಿದಾರು